ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello, Swift Dzire tours ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
Hello hello. ಹಾಂ, ಹೌದು ಸರ್.
ಮಾಡಲ್ ಎಷ್ಟಿದೆ?
18 ಸರ್.
ಓನರ್?
2018. ಓನರು ಈಗ ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತನ ಗಾಡಿದು?
ಹಾಂ, ರನ್ನಿಂಗ್ ಐತೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇತ್ತು, ಎಲ್ಲ ಕ್ಲಿಯರ್ ಆಯ್ತು ಸರ್.
ಕ್ಲಿಯರ್ ಆಗಿದೆಯಾ?
ಹ್ಞೂ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ರನ್ನಿಂಗ್ 1.40 ಆಯ್ತು ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಸೂಪರ್ ಐತೆ ಸರ್.
ಟೈರ್ ಎಲ್ಲ ಚೆನ್ನಾಗಿದಾವ್ರ?
ಹ್ಞೂ, ಚೆನ್ನಾಗಿದೆ ಸರ್, ಚೆನ್ನಾಗಿದೆ. 80% ಅದು.
ಹ್ಞೂ ಹ್ಞೂ ಟೂರ್ಸ ಇದು?
ಹಾಂ, ಟೂರ್ ಸರ್.
ಓಕೆ, ಎಷ್ಟು ಬರ್ತದೆ ನಮ್ಮ ಮೈಲೇಜ್ ಗಾಡಿ?
ಅದು 22 ಹಿಂಗೆ ಬರುತ್ತೆ.
22.
ಡ್ರೈವರ್ ಮೇಲೆ ಡಿಪೆಂಡ್ ಸರ್.
ಹೌದಾ?
ಹ್ಞೂ.
ಇದು ಫೀಚರ್ಸ್ ಏನೋ ಗಾಡಿದ ಒಳಗಡೆ ಇಂಟೀರಿಯರ್?
ಇಂಜಿನಿಯರ್ ಸರ್.
ಫೀಚರ್ಸ್ ಏನು ಬರ್ತದೆ ಗಾಡಿದು?
ಅದು ಮುಂದೆ ಎರಡು ಪವರ್ ಎಂಡ್ ಬರ್ತದೆ ಸರ್, ಹಿಂದೆ ಇವು ಲಾಕ್ ಬರ್ತವೆ ಸರ್, ಹಿಂಗೆ ನಾಲ್ಕು ಗ್ಲಾಸ್ ಇರ್ತಾರ. ಹಾಂ.
Front power window.
ಹಾಂ, ಪವರ್.
ಓಕೆ ಓಕೆ, ಸಿಸ್ಟಮ್ ಇದೆಯಾ?
ಹ್ಞೂ ಸರ್, ಆಯ್ತು, ಟಿವಿ ಐತೆ ಸರ್.
ಟಿವಿ ಐತೆ.
ಹ್ಞೂ.
ಓಕೆ ಓಕೆ, ಎಲ್ಲಿ ಗಾಡಿ ಲೊಕೇಶನ್ ಇದು?
ಇದು ಗಾನಗಟ್ಟೆ ಮಾಯಮ್ಮ ದೇವಸ್ಥಾನ ಸರ್, ಮಾಯಮ್ಮ.
ಹೌದಾ?
ಗಾನಗಟ್ಟೆ, ಗಾನಗಟ್ಟೆ ಸರ್.
ಗಾರಗಟ್ಟೆನಾ?
ಹಾಂ.
ಓಕೆ, ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
5.10 ಹೇಳ್ತೀನಿ ಸರ್.
5.10?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಸೊ ಬಂದು ಕುಂತ್ ಮಾತಾಡಿದ್ರೆ, ನೋಡಿದ್ರೆ, ಇಷ್ಟ ಆದ್ರೆ ಹೆಚ್ಚು ಕಡೆ ಮಾತಾಡೋಣ ಸರ್.
ಹ್ಞೂ, ಓಕೆ, ಆಯ್ತು, ಕಳ್ಸ್ಕೊಡ್ತೀವಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ sir, okay sir.
Thank you.
ಸರಿ.